ಈಗ ಶಕ್ತಿ ನಿನ್ನಲ್ಲಿಲ್ಲ. ಪರಮ ಪತಿವ್ರತೆಯನ್ನು ನಿಂದಿಸಿದ ಮರುಕ್ಷಣವೇ ನಿನ್ನ ಪುಣ್ಯವೆಲ್ಲ ಉರಿದು ಹೋಗಿ ಪಾಪದ ಮೂಟೆ ನಿನ್ನ ಹೆಗಲು ಹತ್ತಿದೆ. ಹ್ಮ್ ಎತ್ತು ನಿನ್ನ ಗಾಂಡೀವ, ಊಡು ಪರಮೇಶ್ವರನು ಕೊಟ್ಟ ಆ ನಿನ್ನ ಪಾಶುಪತಾಸ್ತ್ರ, ಶಿವನನ್ನು ಗೆದ್ದ ನಿನ್ನ ಶೌರ್ಯ ನನಗೂ ಸ್ವಲ್ಪ ತಿಳಿಯಲಿ, ಅಥವಾ ಶಿವನನ್ನು ಗೆದ್ದೆ ಎಂಬ ಅಹಂಕಾರ ನನ್ನಿಂದಲೇ ಮಣ್ಣಾಗಲಿ. ಮದಾಂಧ, ಅಬರಿವರನ್ನು ಕೊಂದೆ ಎಂಬ ಅಹಂಕಾರದಿಂದ ಕೊಬ್ಬಿದ ಮೂರ್ಖ, ಸುರಲೋಕಕ್ಕೆ ಸೋಪಾನ ಕಟ್ಟಿ ಮತ್ಸ್ಯ ಯಂತ್ರವನ್ನು ಭೇದಿಸಿ ರಣಾಂಗಣದಲ್ಲಿ ವೀರವಿಹಾರ ಮಾಡಿದ ಅರ್ಜುನದ ಭುಜಬಲದ ಪರಾಕ್ರಮ ನಿನಗೇನು ತಿಳಿದಿದೆಯೋ? ಯಾರು ತಿಳಿಯರು ನಿನ್ನ ಭುಜಬಲದ ಪರಾಕ್ರಮ? ಸಮರಧೋರ್ಜಿಸಿದ ಆ ನಿನ್ನ ವಿಜಯಗಳ ಮರ್ಮ. ಎಲ್ಲದಕ್ಕೂ ಕಾರಣನು ಆ ಶ್ರೀಕೃಷ್ಣ ಪರಮಾತ್ಮ. ಹಗಲಿರುಳು ನೆರಳಂತೆ ತಲೆ ಕಾಯ್ದು ಕಾಪಾಡಿ ಜಯವ ತಂದಿತ್ತ ಹಾಯದು ನಂದನ. ಅವನಿಲ್ಲದೆ ಬಂದನಿ ತೃಣಕ್ಕೆ ಸಮಾನ. ಅಸಹಾಯ ಶೂರ ನ ಅಕ್ಷೀಣ ಬಲನೋ, ಅರನೊಡನೆ ಹೋರಾಡಿ ಪಾಶುಪತವ ಪಡೆದವನೋ, ಆಗ್ರಹದೊಳೆದರಾಗೋ ಅರಿಗಳನ್ನು ನಿಗ್ರಹಿಸೋ ವ್ಯಗ್ರನಿವನೋ ಉಗ್ರ ಪ್ರತಾಪಿ. ಓಹೋ, ಉಗ್ರ ಪ್ರತಾಪಿ. ಆಹಾ, ಸಭೆಯೊಳಗೆ ದ್ರೌಪದಿಯ ಸೀರೆಯನ್ನು ಸೆಳೆಯುವಾಗ ಎಲ್ಲಿ ಅಡಗಿತೋ ಈ ನಿನ್ನ ಶೌರ್ಯ? ನೂಪುರಂಗಣ ಕಟ್ಟಿ ನಟಿಸಿ ತಕತೈ ಎಂದು ನಾಟ್ಯ ಕಲಿಸಿದ ನಪುಂಸಕ ನೀನು. ಚಕ್ರವ್ಯೂಹದಿ ನುಗ್ಗಿ ಛಲದಿಂದ ಛೇದಿಸದೆ ಮಗನನ್ನು ಬಲಿ ಕೊಟ್ಟ ಭ್ರಷ್ಟ ನೀನು. ಗಂಡು ಬಲಿಗಳ ಗೆಲ್ಲೋ ಗುಂಡಿಗೆಯು ನಿನಗೆಲ್ಲೋ, ಖಂಡಿಸದೆ ಉಳಿಸುವೆ ಹೋಗೋ ಹೋಗಲೋ ಶಿಖಂಡಿ. ಪಡಪಡ ಶಿಖಂಡಿ ಎಂದಡಿಗಡಿಗೆ ನುಡಿಯಬೇಡಲೋ ಮೂಡ, ಬಂಡೆರೆದ ಗುಂಡಿಗೆ ಖಂಡಿಸುತ್ತ ರಣಚಂಡಿ ಗೌತಣವೀವ ಈ ಗಾಂಡೀವಿ. ಬಂಡರದ ಗುಂಡಿಗೆ ಖಂಡಿಸುತ್ತ ರಣಚಂಡಿ ಗೌತಣವೀವ ಈ ಗಾಂಡೀವಿ. ಚಂಡನೋ ಪ್ರಚಂಡನೋ ಪುಂಡನೋ ನಿರ್ಧರಿಸುವುದು ರಣರಂಗ, ಊಡು ಬಾಣಗಳ ಮಾಡುವೆ ಮಾನಭಂಗ. ಕದನಧೋಟ್ ಕಲಿಪಾರ್ಥನಂ ಕೆಣಕಿ ಉಳಿದವರಿಲ್ಲ, ಅಬ್ಬರಿಸಿ ಬಬ್ಬರಿದಿರೆಲ್ಲಾರಿಗೂ ಭಯವಿಲ್ಲ.
ಆರ್ಭಟಿಸಿ ಬರುತ್ತಿದೆ ನೋಡು ಹಂತಕನ ಆಹ್ವಾನ. ಹಂತಕನಿಗೆ ಹಂತಕನು ಈ ಬಬ್ರುವಾಹನ. ಮುಚ್ಚು ಬಾಯ್ ಚಾರಣಿಯ ಮಗನೇ. ಏ ಪಾರ್ಥ, ನನ್ನ ತಾಯಿ ಚಾರಿಣಿಯೋ ಅಥವಾ ಪತಿವ್ರತೆಯೋ ಎಂಬ ನಿರ್ಧಾರಕ್ಕೋಸ್ಕರವಾಗಿಯೇ ಇಲ್ಲಿ ಯುದ್ಧ. ಮುಗಿಯಿತು ನಿನ್ನ ಆಯಸ್ಸು. ನನ್ನನ್ನು ಮುಗಿಸೋದಕ್ಕೆ ಇಲ್ಲಿ ಯಾರಿದ್ದಾರೆ? ನಿನ್ನ ಸಹಾಯಕ್ಕೆ ಶಿಖಂಡಿಯನ್ನು ಮುಂದೆ ನಿಲ್ಲಿಸಿ ಭೀಷ್ಮನನ್ನು ಕೊಂದ ಹಾಗೆ ನನ್ನನ್ನು ಕೊಲ್ಲೋದಕ್ಕೆ ಇಲ್ಲಿ ಯಾವ ಧರ್ಮರಾಯನೂ ಇಲ್ಲ, ಯಾವ ಶಿಖಂಡಿನೂ ಇಲ್ಲ. ಧರ್ಮರಾಯನ ಬಾಯಲ್ಲಿ ಅಬದ್ಧ ನುಡಿಸಿ ದ್ರೋಣಾಚಾರ್ಯರನ್ನು ಕೊಂದ ಹಾಗೆ ನನ್ನನ್ನು ಕೊಲ್ಲೋದಕ್ಕೆ ಇಲ್ಲಿ ಯಾವ ಧರ್ಮರಾಯನೂ ಇಲ್ಲ. ರಥದ ಚಕ್ರ ಮುರಿದಿದ್ದಾಗ ಕವಚ ಕುಂಡಲಗಳನ್ನು ದಾನ ಪಡೆದು ಕರ್ಣನನ್ನು ಕೊಂದ ಹಾಗೆ ನನ್ನನ್ನು ಕೊಲ್ಲೋದಕ್ಕೆ ಈಗ ನಿನ್ನ ಶ್ರೀಕೃಷ್ಣ ಪರಮಾತ್ಮ ಇಲ್ಲಿಲ್ಲ. ಇರೋದು ಪತಿವ್ರತೆಯ ಮಗನಾದ ನಾನು, ಪತ್ನಿ ದ್ರೋಹಿಯಾದ ನೀನು. ನಿಶಕ್ತವಾದ ಶಸ್ತ್ರಗಳಿಂದ ಮೃತ ಕಾಲಹರಣ ಮಾಡಬೇಡ ವೀರ. ಕರೆಯೇ ನಿನ್ನ ಕೃಷ್ಣನನ್ನು, ಅವನು ಬಂದು ಸಾರಥ್ಯ ವಹಿಸಲಿ. ಅವನ ಮುಂದೆ ನಿನ್ನ ಪ್ರಾಣವನ್ನು ಅವನ ಪಾದಾರವಿಂದಗಳಿಗೆ ಅರ್ಪಿಸುತ್ತೇನೆ. ಧ್ಯಾನಿಸು, ಕೂಗು ಯದುನಂದನ ಎಂದು. ನಿನ್ನಂಥ ತುಚ್ಛ ಮಾನವನ ಧ್ವಂಸಕ್ಕಾಗಿ ಶ್ರೀಕೃಷ್ಣನ ಸಹಾಯ ನನಗೆ ಬೇಕಿಲ್ಲ. ಈ ಅಹಂಕಾರದಿಂದಲೇ ಅವನನ್ನು ಬಿಟ್ಟು ಬಂದೆಯಾ? ಅವನ ಸಹಾಯ ನಿನಗೆ ಬೇಕಿಲ್ಲವೇ? ಆಹಾ, ದೈವವನ್ನು ಮರೆತವನಿಗೆ ಮೃತ್ಯವೇ ಸಾರಥಿ. ನಿನ್ನ ನಾಶಕ್ಕೆ ಪಾಶುಪತಾಸ್ತ್ರ. ಏಕಾಗ್ರತೆಯಿಂದ ನನ್ನ ಮನಸ್ಸು ಚಂಚಲವಾಗುತ್ತಿದೆ. ಮಂತ್ರವೇ ಜ್ಞಾಪಕಕ್ಕೆ ಬರುತ್ತಿಲ್ಲ, ಮಂತ್ರವೇ ಜ್ಞಾಪಕಕ್ಕೆ ಬರುತ್ತಿಲ್ಲವೇ? ಏ ಪಾರ್ಥ, ಏಕೆ ಕೈ ನಡುಗುತ್ತಿದೆಯೇ? ಆಹಾ, ಯಾರ ಬೆಂಬಲದಿಂದ ನಿನ್ನ ತೋಳಿನಲ್ಲಿ ಬಲವಿತ್ತೋ, ಯಾರ ರಕ್ಷಣೆಯಿಂದ, ಯಾರ ತೇಜಸ್ಸಿನಿಂದ ನೀನು ಅಜೇಯನಾಗುತ್ತಿದೆಯೋ ಅಂಥ ಮಾಂಧಾವನ ಸಹಾಯವನ್ನೇ ಮರೆತು ಮಾತನಾಡುತ್ತಿರುವ ನಿನಗೆ, ನಿನ್ನಂಥ ಪಾಪಿಗೆ ಇಡೀ ಜಗತ್ತಿನಲ್ಲಿ ಸಹಾಯಕರು ಯಾರೂ ಇಲ್ಲ. ಇದ್ದಾರೆ. ಅಮ್ಮ, ಅಮ್ಮ, ನೀನು ನಿನ್ನನ್ನು ಚಾರಿಣಿ ಅಂತ ತೆರೆದ ಆ ಮನುಷ್ಯನನ್ನು ಸಾರಥ್ಯ ನೀನು ವಹಿಸಿದ್ದೀಯಾ? ಅಳಿದರು ಹೊಗಳಿದರು ಸತಿಗೆ ಪತಿಯೇ ಪ್ರತ್ಯಕ್ಷ ದೈವ, ಅದೇ ನಾರಿ ಧರ್ಮ. ನಾರಿ ಧರ್ಮ, ನಾರಿ ಧರ್ಮದ ಹೆಸರಿನಲ್ಲಿ ಮಾತೃಧರ್ಮವನ್ನು ಮರೆತಿದ್ದೀಯಲ್ಲಮ್ಮ. ನಿನಗಾಗಿರುವ ಕಳಂಕನವನ್ನು ತೊಳೆಯಬೇಕು ಅಂತ ನಾನು ಹೊರಡ್ತಿದ್ರೆ ನನ್ನ ಎದುರಾಳಿಗೆ ನೀನು ಸಹಾಯ ಮಾಡ್ತಿದ್ಯಮ್ಮ. ಇದು ನ್ಯಾಯ ಅಲ್ಲ. ನಿನ್ನ ತಾಯಿಯಾಗೋಕ್ಕೂ ಮುಂಚೆ ಅವರಿಗೆ ಸತಿಯಾಗಿದ್ದೇನೆ. ಮೊದಲು ಸತಿ ಧರ್ಮ, ಆಮೇಲೆ ಮಾತೃಧರ್ಮ. ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ ಅಮ್ಮ. ನೀನು ತ್ಯಾಗಮೂರ್ತಿ. ನಿನ್ನ ಘನತೆಯನ್ನು ತಿಳಿಯದೆ ಅಳಿದ ಅಧಮನನ್ನು ಪತಿಯಂತೆ ಹೇಗಮ್ಮ ಕರಿತೀಯಾ?